रहती है, मुझसे बच के रहना, मुझसे बच के रहना। अब देखकर जैक एमी को वहां से साइड आकर पास का नजारा देखने को कहता है, लेकिन
ಇದು ಒಂದಿಷ್ಟು ಪಪ್ಪಿತ ತೊಗೊಂಡಿದ್ದೀನಿ, ಹಣ್ಣು ತಿನ್ಬೇಕಂತ ಅನಿಸ್ತಲ್ಲಿ. ಅದಕ್ಕೆ ಥಂಡಿ ಸಿಕ್ಕಾಪಟ್ಟೆ ಥಂಡಿ ಅದ, ಹೇಳ್ಕೊಳಕ್ಕಾಗಲ್ಲ ಥಂಡಿ, ತಾಬೋಡ್ ತೋಬಾಡ್ ಥಂಡಿ ಅದ. ಏನಂತ carrot Halwa ಮಾಡ್ಕೊಂಡಿನಿ. ಚಳಿ ಚಳಿ ಒಳಗಿಂತ ಚಳಿ ಚಳಿ ಒಳಗಿಂತ ಗರ್ಮ ಗರಮ ಅಂದ್ರೆ ಒಂದೆರಡು ರೀಲ್ಸ್ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ಕ್ಯಾರ. ಇಲ್ಲಿ ಬರೋದ್ರೊಳಗೆ ಸೂರ್ಯ ಅಂತೂ ಗಾಯಪ ಆಗ್ಯಾನ. ಇವು ನಮ್ಮ ಸಾಬ್ರಿದೆಲ್ಲ ಲೇಟ್ ಆಯ್ತು. Hey guys, welcome welcome back to my new vlog. ನೀವು ನೋಡ್ತಾ ಇದ್ದಾರೆ crazy Insaan. Guys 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 ಇವತ್ತಿನ ದಿನ ಶುರು ಮಾಡ್ತಾ ಇರೋದು ನಾನು ಡೈರೆಕ್ಟ್ ಶಿಸ್ತಾಗಿ ಅಡುಗೆ ಮಾಡ್ಕೊಂಡಿದ್ದಲ್ಲಿ ನಿನ್ನೆ ನೈಟ ಸಾಂಬಾರ ಅದನ್ನೇ ಐತೆಲ್ಲ ಕಾಸ್ಕೊಂಡು ಊಟ ಮಾಡುವಾಗ ಸಿಕ್ಕಾಪಟ್ಟೆ ಹಸುವಾಗ್ಯದ. ಅದ್ರ ಸಲ ಅಂತ ಹೇಳಿ ಒಂದು ಸ್ವಲ್ಪ ಸಾಂಬಾರೆಲ್ಲ ಕಾಯಿಸ್ಕೊಂಡು ರೈಸನ್ನು ಸ್ವಲ್ಪ ಕಾಯಿಸ್ಕೊಂಡು ಅದನ್ನೇ ಇವಾಗ ಸಪ್ಪ ಸಟ್ ಮಾಡಬೇಕು. ಸಪ್ಪ ಸಟ್ ಮಾಡಿಬಿಟ್ಟು ಹೊರಗಡೆ ಒಂದಿಷ್ಟು ಈ ಪಟ ಪಟ ಅಂತೇಳಿ ರೆಡಿಯಾಗಿ ಹೊರಗಡೆ ಸ್ವಲ್ಪ ರೀಲ್ಸ್ ಮಾಡಕ್ಕೆ ಹೋಗ್ಬೇಕು. ಭಾಳ ದಿನ ಆಯ್ತು ನಾವು ಹೊರಗಡೆ ರೀಲ್ಸ್ ಮಾಡಕ್ಕೆ ಹೋಗಿಲ್ಲ. ಅದಕ್ಕೆ ಒಂದಿಷ್ಟು ರೀಲ್ಸ್ ಶೂಟ್ ಮಾಡಬೇಕು, ರೀಲ್ಸ್ ಶೂಟ್ಗಳದಾವ. ಅದಕ್ಕೆ let's go guys, ಪಟ ಪಟ ಅಂತೇಳಿ ಹೋಗುವ, ಹೋಗಿ ಮಾಡ್ಕೊಂಬರಮಂತ ಎಲ್ಲ ಭಾಳ ಕೆಲಸಗಳದಾವ. ಅದಕ್ಕೆ let's go guys, ಪಟ ಪಟ ಅಂತೇಳಿ ಇವಾಗ ಊಟ ಮಾಡ್ತೀನಿ. ಶಿಸ್ತು ರೊಟ್ಟಿ ಮುರ್ಕೋತೀನಿ. ರೊಟ್ಟಿ ಮುರ್ಕೊಂಡು ಸಾಂಬಾರು ಹಾಕೊಂಡು ಹಿಂಡಿ ಹಾಕೊಂಡು ಜಡ್ತಾ ಜಡ್ದು ಹೋಗ್ಬಿಡಮಂತ. ಅಲ್ಲೇ ಈಗ ನಮ್ಮೆಲ್ಲ ಕೆಲಸ ಮುಗಿಸ್ಕೊಂಡು ಬರಮಂತ. ಭಾಳ ವರ್ಕ್ ಅದಾವ ನಿಜ ಹೇಳ್ಬೇಕಂದ್ರೆ ನಿಮ್ಗೆ ಎಲ್ಲಿ ತೋರಿಸ್ಕೊಡಲ್ಲ ಇವೆ ನಮ್ಮ ವರ್ಕ್ಗಳು, ಭಾಳ ಓಡಾಡೋದು ನಮ್ಮ ಕೆಲಸಗಳು. ಅದಕ್ಕೆ ಬನ್ನಿ ಪಟ ಪಟ ಅಂತೇಳಿ ಅಡುಗೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಸಿಗ್ತೈತೆ ನಿಮ್ಗೆ ಉಣ್ಣುವಾಗ. ಗೈಸ್, ಶಿಸ್ತ ಊಟ ಹಾಕೊಂಡು ಈಗ ಸಾಂಬಾರ ಮತ್ತು ರೊಟ್ಟಿ ಹಿಂಡಿ ಶಿಸ್ತು ತಾಬಡ್ ತೋಬಡ ತೊಗರಿಬೇಳೆ ಸಾಂಬಾರು my favourite. ಅದನ್ನ ಇವಾಗ ತಾಬಡ್ ತೋಬಡ್ ಸಪ್ಪ ಸಟ್ ಮಾಡಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿಬಿಟ್ಟು ರೆಡಿ ಆಗ್ತೀನಿ. ಆಮೇಲೆ ಸಿಗ್ತೀನಿ ನಿಮ್ಗೆ ಊಟ ಗೀಟ ಮಾಡಿ ಬನ್ನಿ. ಗೈಸ್, ಫೈನಲಿ ಫಟಾಫಟ ಅಂತ ಹೇಳಕ್ಕೆ ರೆಡಿ ಅದೇ. ಎಲ್ಲ ಕೆಲಸ ಮುಗಿಸ್ಕೊಂಡು, ಅಂದ್ರೆ ಊಟ ಗೀಟ ಮುಗಿಸ್ಕೊಂಡು ಇವಾಗ ಸಂಜೆನೇ ಆಗ್ಯದ ನೋಡ್ರಿ. ಸೂರ್ಯಮಾಮ ಮುಳುಗೇನ ಅರ್ಧ. ಇವಾಗ ನಾನು ರೀಲ್ಸ್ ಮಾಡಕ್ಕೆ ಹೋಗಂಬ ಅಂತ ಹೇಳಿ ನಮ್ಮ ರಾಜವಲಿಗೆ ಅಂದರೆ ಕ್ಯಾಮ್ರಾಮನ್ ಬೇಕಲ್ಲ, ಅದಕ್ಕಂತೇಳಿಗೆ ಕಾಲ್ ಮಾಡಿದ್ದೆ ಅವನಿಗೆ ಅಡ್ವಾನ್ಸ್. ಭಾಳ ಎಷ್ಟು ಒಂದು ಗಂಟೆ ಎರಡು ಗಂಟೆ ಕಾಲ್ ಮಾಡಿದ್ದೆ. ಅವ ನೋಡಿದ್ರೆ ಈಗ ಐದುವರೆ ಆಗ್ಯದ, ಇವಾಗ ವಾಪಸ್ ರೆಸ್ಪಾನ್ಸ್ ಮಾಡಕತ್ತಾನ. ಅಂದರೆ ಇವತ್ತು ಸ್ವಲ್ಪ ಅವನು ವರ್ಕ್ ಇತ್ತತ್ತ, ಇವಾಗ ಅವ್ನು ಫ್ರೀ ಆಗ್ಯಾನ. ನೋಡೋ ಬರೀ ಸುಮ್ಮ ತಿರ್ಗಾಡ್ಕೊಂಡ್ರೆ ಬರಮಂತ, ಮತ್ತೇನು ಮಾಡೋಕ್ಕಾಗಲ್ಲ. ರೀಲ್ಸ್ ಮಾಡ್ಕೋಬೇಕನ್ನೋ ನಾನು ಪಾ ಪ್ಲ್ಯಾನ್ದಾಗಿದೆ ಈಗ. ಬಟ್ ಅದು ನಡವಲ್ಲಿ ಒಂದು ಸಾಂಗ್ ಯಾವುದೋ ಒಂದು ಯಾವುದೋ ನಡೆದವ್ರಿ.
عندي خوش فصله يا أخي.
ಓಕೆ ಗೈಸ್, ಬನ್ನಿ ಬಡ ಬಡ ಅಂತಲೇ ಹೋಗಿ ಇವಾಗ ರೀಲ್ಸ್ ಮಾಡಿಕೊಂಡು ಬರುವ. Let's go.
ಬರುವಾಗ ಒಂದು ಸ್ವಲ್ಪ ಇವತ್ತು carrot Halwa ಮಾಡ್ಕೋಬೇಕಂತ ಅನ್ಕೊಂಡಿನಿ. ಯಾಕಪ್ಪ ಅಂದ್ರೆ ಥಂಡಿ ಒಳಗೆ ಬಿಸಿ ಬಿಸಿ carrot Halwa ತಿನ್ನೋ ಮಜಾನೇ ಬೇರೆ ಅದ. ಅದಕ್ಕೆ ಒಂದು ಸ್ವಲ್ಪ carrot Halwa ಮಾಡ್ಕೊಂಬಂತ ಇವತ್ತು ಸ್ವಲ್ಪ ಮಾಡ್ಕೊಂಬಂತ, ಸ್ವಲ್ಪ ಕ್ವಾಂಟಿಟಿ ಒಳಗೆ, ಜಾಸ್ತಿ ಬೇಡ. ಅದಕ್ಕೆ ಮನೆ ಫಟ ಫಟದಾಗಿ ಇವಾಗ ಅದು ಮುಗಿಸ್ಕೊಂಡು ಬರುವಾಗ ಐತಲ್ಲ ಕ್ಯಾರೆಟ್ ತೊಗೊಂಡು ಏನೇನು carrot ಹಲ್ವಾಕ್ಕೆ ಏನೇನು ಮಾಡ್ಬೇಕಾಗ್ತದ ಅದೆಲ್ಲ ತೊಗೊಂಡು ಬರುವಂತ. ಗೈಸ್ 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 ಅಲ್ಲಿಂದ ಇವಾಗ ಸೀದಾ ಸಂಗೀತ್ ಮಹಲಿ ಬಂದಿದೆ ಗೈಸ್. ಇಲ್ಲಿ ಈ ಕಡೆ ತೊರ್ವಿ ಹತ್ರ ಅಂದ್ರೆ ಒಂದೆರಡು ರೀಲ್ಸ್ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿಕ್ಯಾರ. ಇಲ್ಲಿ ಬರೋದ್ರೊಳಗೆ ಸೂರ್ಯ ಅಂತೂ ಗಾಯಪ ಆಗ್ಯಾನ. ಇವು ನಮ್ಮ ಸಾಬ್ರಿದೆಲ್ಲ ಲೇಟ್ ಆಯ್ತು,
वाह क्या सीन है, वाह क्या सीन है।
ರೀಲ್ಸ್ ಅಂತೂ ಮಾಡೋಕ್ಕಾಗಲಿಲ್ಲ. ಅಷ್ಟೊಂದು ರೀಲ್ಸ್ನೂ ಆಗಿಲ್ಲ, ಫೋಟೋನು ತೊಗೊಳಕ್ಕಾಗಲಿಲ್ಲ. ಅಷ್ಟೊಂದು ಚಂದ ಬ್ರೈಟಾಗಿ ಬರಲಿಲ್ಲ. ಬಿಸಿಲಿದ್ದಾಗ ಇಲ್ಲಾಂದ್ರೆ ಬೆಳಕಿದ್ದಾಗ ಭಾಳ ಕೆಟ್ಟ ಚಂದ ಬ್ರೈಟಾಗಿ ಬರ್ತಾವೆ ಏನೇ ಬಂದ್ರು. ಈ ಟೈಮ್ದಾಗಂತೂ ಏನು ಕರೆಕ್ಟ್ ಬರಲ್ಲ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖತರ್ನಾಕ್ ಮಾಡ್ರಿ ಇಲ್ಲಿ ಆಗಿನ ಕಾಲದದ್ದು. ಅದ್ರೊಳಗೆಲ್ಲ ಕಡೆ ಬರೇ ಲವರ್ಸ್ಗಳ ಹೆಸರೇ ಬರ್ದಾರ ಬಿಡ್ರಿ, ಎಲ್ಲ ಲವರ್ಸ್ಗಳ ಹೆಸರೇ ಕೇಳೋದು. ಬನ್ನಿ ಇವಾಗ ರೀಲ್ಸ್ ಅಂತೂ ಆಗಲಿಲ್ಲ, ಸುಮ್ಮನೆ ಒಂದು ಕಣ್ಣು ಹಾಸ್ಕೊಂಡೋಗಿ ಮತ್ತೆ ಯಾವಾಗಾರು ಬಿಸಿಲ ಬರೋವಂತ ಅಂದ್ರೆ ನಾಲ್ಕು ಗಂಟೆಗೆ ಅದು ಬಂದಿದ್ರೆ ಏಕ್ ನಂಬರ್ ಆಗುತ್ತೆ. ಅದಕ್ಕೆ ನೆಕ್ಸ್ಟ್ ಟೈಮ್ ಐತಲ್ಲ ನಾಲ್ಕು ಗಂಟೆಗೆ ಅದು ಬರುವ. ಇವಾಗ ಬನ್ನಿ ಒಂದಿಷ್ಟೆಲ್ಲ ಚಾಗಿ ಕುಡ್ಕೊಂಡು ಸೀದಾ ಮತ್ತೆ ವಾಪಸ್ ಮನೆಗೆ ಹೋಗೋಣ. ಏನು ಮಾಡೋಕ್ಕಾಗಲ್ಲ, ಕುಂದ್ರದನ ಬ್ಯಾಸ್ರ ಬ್ಯಾಸ್ರ ಆಗುತ್ತೆ. ಅದಕ್ಕೆ let's go ಹೋಗುವ ಇವಾಗ ಗೈಸ್. ಅಲ್ಲಿಂದ ಇವಾಗ ಫಸ್ಟ್ ಸ್ವಲ್ಪ ಎಲ್ಲ ಮುಗಿಸ್ಕೊಂಡು ಚಹಾ ಕುಡಿಬೇಕಂತ ಅನ್ಕೊಂಡಿದ್ವಿ. ಆದರೆ ಸ್ವಲ್ಪ ಬೇಡ ಅನಿಸಿ ಎಗ್ ರೈಸ್ ತಿಂದಾಯ್ತು ಅಂತೇಳಿ ಬಂದಿದ್ವಿ ಹೊರಗಡೆ. ನಮ್ಮ ಬಾಸ್ ತಿನ್ನಲ್ಲ ಅಂತ ಈಗ ಎಗ್ ರೈಸ್ ಗಿಗ್ರೈಸ್ ಎಲ್ಲ ತಿನ್ನೋದು ಬಿಟ್ಟಿರತ್ತವ್ರು, ನಾವು ಒಬ್ಬರೇ ತಿನ್ನೋದು. ಅದ್ರ ಜೊತೆ ಐತಲ್ಲ ಮಸ್ತ್ ಸಸ್ತ ನಶೆ ಮಾಡ್ಕೊಂತ ಎಗ್ ರೈಸ್ ತಿನ್ಕೊಂಡು ಹೋಗುವ ಬನ್ನಿ. ಪಟ ಪಟ ಎಗ್ ರೈಸ್ ಆರ್ಡರ್ ಕೊಟ್ಟಿವಿ, ಬರ್ತದ ತಿನ್ನುವಂತ. ಗೈಸ್ ಫೈನಲಿ ಅಲ್ಲಿಂದ ಸೀದಾ ಮನೆಗೆ ಬಂದೆ. ಡೈರೆಕ್ಟ್ ಬರುವಾಗ ಐತಲ್ಲ ನಾ ಏನು ಹೇಳಿದ್ನಿ ನಿಮಗೆ carrot Halwa ಮಾಡ್ಕೋಬೇಕಂತ ಹೇಳಿ ಅದಕ್ಕೆ ಸ್ವಲ್ಪ ಸಾಮಾನು ತೊಗೊಂಡಿನಿ. ಇದು ಒಂದಿಷ್ಟು ಪಪ್ಪಿತ ತೊಗೊಂಡಿನಿ, ಹಣ್ಣು ತಿನ್ಬೇಕಂತ ಅನಿಸ್ತಲ್ಲಿ ಅದಕ್ಕೆ. ಹಂಗೆ ಅದ್ರ ಜೊತೆ ಐತಲ್ಲ ಹಾಲು ಹೇಳಿದ್ರೆ ಅದ್ರ ಜೊತೆ ಒಂದಿಷ್ಟು carrot Halwa ಮಾಡ್ಕೋಬೇಕಂತ ಹೇಳಿದ್ರೆ ಕ್ಯಾರೆಟ್ ತಂದಿನಿ, ಮತ್ತೆ ಐತಲ್ಲ ಒಂದಿಷ್ಟು ಹಾಲು, ನಮ್ಗೆ ಬೇಕಾಗಿದ್ದ ಸಾಮಾನು ಉಳಿದಿದ್ದೆಲ್ಲ ಮನೆಗೆ ಅದ. ಅದಕ್ಕೆ ಬನ್ನಿ ಒಂದಿಷ್ಟು ತುಪ್ಪ ಗಿಪ್ಪ ಎಲ್ಲ ತೊಗೊಂಡಿನಿ. ಸ್ವಲ್ಪ ಸ್ವಲ್ಪ ತಂದೆ, ನಾನು ಜಾಸ್ತಿ ಹಾಕೊಳ್ಳಲ್ಲ ಅಂತ ಹೇಳಿದ್ರೆ ಸಣ್ಣ ಎರಡು ಪ್ಯಾಕೆಟ್ ತೊಗೊಂಡಿನಿ. ಡಬ್ಬಿ ತಂದೆ ನನಗೆ ಯೂಸ್ ಆಗಲ್ಲ, ಭಾಳ ವೇಸ್ಟ್ ಆಗುತ್ತೆ. ಅದಕ್ಕೆ let's go guys, ಪಟ ಪಟ ಅಂತೇಳಿ ಇವಾಗ ಒಂದೊಂದೊಂದು ಕೆಲಸ ಮಾಡ್ತೀನಿ. ಏನು ಕೆಲಸಪ್ಪ ಅಂದ್ರೆ ಫಸ್ಟ್ ನಾನು ಅದು ಕ್ಯಾರೆಟನ್ನು ತೊಳೆದು ನಾನು ಹೆರ್ಚಬೇಕು, ಅದನ್ನು ನೋಡೋಕೆ ನೀವು ಬನ್ನಿ ತೋರಿಸ್ತೀನಿ. ಕ್ಯಾರೆಟ್ ಹೆರ್ಚ್ತೀನಿ, ಹೆರ್ಚಿ ಹೆರ್ಚಿ ಕ್ಯಾರೆಟ್ ಹೆರ್ಚಿ carrot Halwa ಮಾಡ್ಕೊಂಡು. ಥಂಡಿ ಸಿಕ್ಕಾಪಟ್ಟೆ ಥಂಡಿ ಅದ, ಹೇಳ್ಕೊಳಕ್ಕಾಗಲ್ಲ ಥಂಡಿ, ತಾಬೋಡ್ ತೋಬಾಡ್ ಥಂಡಿ ಅದ. ಅದೇ ತಾಬೋಡ್ ತೋಬಾಡ್ ಥಂಡಿ ಒಳಗೆ carrot Halwa, ಬಿಸಿ ಬಿಸಿ carrot Halwa ತಿಂದ್ರೆ ಹಂಗಾಗುತ್ತೆ. ಬನ್ನಿ ಪಟ ಪಟ ತಿನ್ನುವ, let's go.
ಟೈಮ್ನ.
Lucid days, I'm getting closer to
Guys. Finally ಗೆಜ್ರಿ ಅಂತೂ ರೆಡಿ ಆಯಿತು. ಅಂದರೆ ಹೆರ್ಚಿನೇ ಇಷ್ಟು ಕಷ್ಟಪಟ್ಟು ಇವಾಗ ಐತಲ್ಲ carrot Halwa ಮಾಡುವ ವಿಧಾನ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ. ಗೊತ್ತೇ ಅದ, ಜಾಸ್ತಿ ಏನು ಹೇಳೋಕ್ಕೆ ಆಗಲ್ಲ. ಒಂದಿಷ್ಟು ಐತಲ್ಲ, ಇದಕ್ಕೆ ಒಂದು ಯಾವ್ದಾರ ಒಂದು ಸಾಮಾನು ತೊಗೊಳೋದ್ರೊಳಗೈತಲ್ಲ, ನಿಮ್ಮ ಹತ್ರ ಇರೋ ತುಪ್ಪ ಹಾಕೋದು. ಬಟ್ ನಮ್ಮ ಹತ್ರ ಈ ತುಪ್ಪ ಅದ, ಈ ತುಪ್ಪನೇ ಹಾಕ್ತೀವಿ. ಅಂದ್ರೆ ನಾ ಜಾಸ್ತಿ ತರಲ್ಲ, ಯೂಸ್ ಇಲ್ಲ. ಸುಮ್ಮನೆ ನನ್ನ ಹತ್ರ ಸಿಕ್ಕಾಪಟ್ಟೆ ಸಾಮಾನುಗಳು ತಂದು ತಂದು ವೇಸ್ಟೇ ಮಾಡ್ತೀನಿ. ಹಂಗಾಗೈತಲ್ಲ ಜಾಸ್ತಿ ಸಾಮಾನುಗಳು ತರಕ್ಕೆ ಹೋಗಲ್ಲ. ತುಪ್ಪ ಸ್ವಲ್ಪ ಕಾಯಿನೈತಲ್ಲ, ಅದಕ್ಕೈತಲ್ಲ ಇದು ಗೆಜ್ರಿ ಹಾಕ್ಬೇಕು ಹೆಚ್ಚಿದ್ದು. ಮುಂದಿಂದೆಲ್ಲ ಗೈಸ್ ಮ್ಯೂಸಿಕ್ ಒಳಗೆ ನೋಡ್ರಿ, ಜಸ್ಟ್ ಹಿಂಗೆ ಹಿಂಗೆ ತೋರಿಸ್ತಿರ್ತೀನಿ, ತೋರಿಸಿ ತೋರಿಸಿ ಹಾಕ್ತಿರ್ತೀನಿ ಅಂತ. ಅದಕ್ಕೆ ಮುಂದಿನೆಲ್ಲ ನೀವು ಮ್ಯೂಸಿಕ್ ಒಳಗೆ ನೋಡ್ರಿ.
unlock my consciousness. The poison's only building up my tolerance. We were never born to be the obvious, isn't it obvious? Time is slipping, dial spinning. I still wonder if I'm dreaming, or maybe I'm the only one who's wide awake. Am I the only one to know where we are? Am I the only one to know where we are? Am I the only one? Up, up and down on my feet. Feel like I'm ascending. I've planned every step, I've seen everything, so it's no surprise I can't sleep. You're just the push that I need. I've gone past the point, I'm all in. I know, I know, I know that you're thinking that you're really gonna do it, but you never really do it like me.
Guys finally ನೋಡ್ರಿ ಇಲ್ಲಿ ಏನಂತಾರೆ carrot Halwa ಮಾಡ್ಕೊಂಡಿನಿ. ಚಳಿ ಚಳಿ ಒಳಗಿಂತ ಚಳಿ ಚಳಿ ಒಳಗಿಂತ ಗರ್ಮ ಗರಮ ಗಾಜರ್ ಹಲ್ವಾ ತಿನ್ನುವ ಮಜಾನೇ ಬೇರೆ ಅದ. ಮನೆಗೆ ಇವಾಗ ಗಾಜರ್ ಹಲ್ವಾ ಟೇಸ್ಟ್ ಮಾಡ್ತೀನಿ, ಯಾವ ಥರ ಇದೆ ಅಂತ ನಿಮ್ಗೆ ಹೇಳ್ತೇನೆ. ವಾವ್, ಹ್ಞೂ ವಾವ್ ವಾವ್ ಗೈಸ್, ಏಕ್ ನಂಬರ್ ಆಗ್ಯದ, ನಿಜವಾಗ್ಲೂ ಏಕ್ ನಂಬರ್ ಆಗ್ಯದ. ಆ ತುಪ್ಪ ಮತ್ತು ಸ್ವೀಟ ಗೆಜ್ಜರಿ ಅಂದ್ರೆ ಕ್ಯಾರೆಟ ಬಾಯ ಬ್ಲಾಸ್ಟ್ ಅಲ್ಲತ್ತ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೀವು ಒಂದ್ಸಲ ಟ್ರೈ ಮಾಡಲೇಬೇಕಿದು, ಅಷ್ಟು ಖತರ್ನಾಕ್ ಅದ. ಅಂದ್ರೆ ಗಾಜರ್ ಹಲ್ವಾ ಟೇಸ್ಟ್ ಅಂದ್ರೆ ಟೇಸ್ಟಿಗೆ ಅದು ಜಾಸ್ತಿ ಮಾಡೋದು ಚೆಂದಾಗಲ್ಲ, ಇವಾಗ ಗೊತ್ತಾಯ್ತು ನನಗೆ. ಸ್ವಲ್ಪ ಮಾಡ್ತೀವಿ ನೋಡಿ, ಅದು ಚೆಂದಾಗುತ್ತೆ. ಇದರಷ್ಟು ಇನ್ನೊಂದು ಸ್ವಲ್ಪ ಅದು ಅಷ್ಟೇ ಅದ. ಒಂದು ಪಾವು ಕಿಲೋ ಕ್ಯಾರೆಟ್ ತಂದು ಮಾಡಿದ್ದೆ ಅಷ್ಟೇ, ಅದಕ್ಕೆ ಏಕ್ ನಂಬರ್ ಅದ.
ಮಾತೇ ಬರ್ತಿಲ್ಲ ಬಾಯಾಗ, ಅಲ್ಟಿಮೇಟ್. ನೀವು ಒಂದ್ಸಲ ಟ್ರೈ ಮಾಡಿ ಮನ್ಯಾಗ, ಏಕ್ ನಂಬರ್. ಗಾಜರ, ಸಕ್ಕರೆ, ಹಾಲು ಮತ್ತು ತುಪ್ಪ, ಮತ್ತು ಮ್ಯಾಗ ಒಂದು ಸ್ವಲ್ಪ ನೀವು ಡ್ರೈ ಫ್ರೂಟ್ಸ್ ಹಾಕೊಂಡ್ರೆ ಹಾಕೋಬೋದು, ಇಲ್ಲ ಬಿಟ್ಟು ಬಿಡ್ಬೋದು ಅಷ್ಟೇ, ಅದ್ರಾಗ ಏನಿಲ್ಲ. ನಾವು ಒಂದಿಷ್ಟು ಇದ್ರ ಜೊತೆ ಸಿಹಿ ತಿಂದ ಇನ್ನು ಖಾರ ಬೇಕಲ್ಲ, ಅದಕ್ಕೊಂದು ಸ್ವಲ್ಪ ಸಾಂಬಾರು ಅದ, ಅದ್ರ ಜೊತೆ ಒಂದಿಷ್ಟು ರೈಸ್ ಮಾಡ್ಕೊತೀನಿ, ವೈಟ್ ರೈಸ. ಶಿಸ್ತು ಜಡ ಮತ್ತು
Tomorrow.
Guys, ನಿನ್ನೆ ತಿಂದು ಮಾಡಿ ಮಲ್ಕೊಂಬಿಟ್ಟಿದ್ದೆ. ಸಿಕ್ಕಾಪಟ್ಟೆ ಊಟ ಗೀಟ ಮಾಡಿಕೊಂಡು ಜಾಸ್ತಿ ಏನೂ ಮಾಡಲಿಲ್ಲ, ಶಿಸ್ತು ಮಲ್ಕೊಂಬಿಟ್ಟಿದ್ದೆ ನಾನು ನಿನ್ನೆ ನೈಟ. ಭಾಳ ಬೇಗ ನಿದ್ದೆ ಬಂದ್ಬಿಡ್ತು ನನಗೆ, ಅದಕ್ಕೆ ಜಾಸ್ತಿ ಎಲ್ಲಿ ಹೋಗಲಿಲ್ಲ, ಏನೂ ಮಾಡಲಿಲ್ಲ, ಮಲ್ಕೊಂಬಿಟ್ಟೆ ನಾನು. ರಾತ್ರಿ ವಿಡಿಯೋ ಎಡಿಟ್ ಮಾಡೋಕ್ಕೂ ಆಗಲಿಲ್ಲ ನನಗೆ. ನಿದ್ದೆ ಬಂತಂದ್ರೆ ಹಂಗೆ ನನಗೆ, ಒಂದು ಸಲ ನಿದ್ದೆ ಬಂತಂದ್ರೆ ಮಲ್ಕೊಂಡೇ ಬಿಡ್ಬೇಕಷ್ಟೇ. ಅಥವಾ ಸಹ ರಾತ್ರಿ ಹನ್ನೆರಡಕ್ಕೆ ಎಚ್ಚರ ಆಗ್ಬಿಟ್ಟದ, ಹನ್ನೆರಡು ಒಂದಕ್ಕೆ ಎಚ್ಚರ ಆಗಿದ್ದು ಅಂದ್ರೆ ಒಂಬತ್ತು ಗಂಟೆಗೆ ಮಲ್ಕೊಂಡು ನೀನು ಯಾವ ಬಿಗ್ ಬಾಸ್ ನೋಡಿಲ್ಲ, ಏನು ನೋಡಿಲ್ಲ, ಏನೂ ಏನೂ ಮಾಡಿಲ್ಲ. ನಾ ಒಂಬತ್ತು ಗಂಟೆ ಮಲ್ಕೊಂಡಿನಿ. ಮಲ್ಕೊಂಡವ ಒಮ್ಮೆ ಮತ್ತೊಬ್ಬ ಸಹ ಹನ್ನೆರಡಕ್ಕೆ ಎಚ್ಚರ ಆಗ್ಯದ. ಹನ್ನೆರಡಕ್ಕೆ ಎಚ್ಚರ ಆಗಿದ್ದು ಫೋನ್ ಮುಟ್ಟಿಲ್ಲ, ಏನು ಮುಟ್ಟಿಲ್ಲ. ಎಷ್ಟು ಒದ್ದಾಡಿದ್ರೆ ನಾವು ಮುಂಜಾನೆ ಆರರ ತನಕ ಅಟ್ಟೆ ಎಚ್ಚರ ತಿಳಿಯಾರ್ದಂಗೆ ಅದು. ಅದಕ್ಕೆ ಒಂದು ಇನ್ನೊಂದು ಎರಡು ದಿನ ಸ್ವಲ್ಪ ಆಮೇಲೆ ಇತ್ತರ ಶಿಸ್ತು ಟಾನಿಕ್ ಟಿಣಿಕ್ ಕುಡ್ದಕ್ಕೆ ಮಲ್ಕೊಂಬಿಡ. ಮತ್ತು ಇನ್ನೊಂದು ಎರಡು ದಿನ ಸ್ವಲ್ಪ ವರ್ಕ್ ಅದಾವ, ಕೆಲಸ ಅದ ಹೊರಗದೆಲ್ಲ, ಅದಕ್ಕೆ ಸ್ವಲ್ಪ ಜಲ್ದಿ ಹೇಳ್ಬೇಕು. ಇಲ್ಲ ಏನ್ರ ಏನ್ರ ವರ್ಕ್ ಇರ್ತಾವೆ, ಅದ್ರ ಸಲ ಅಂತೇಳಿ ಟಾನಿಕ್ ಕುಡ್ಲಿತ್ತಿಲ್ಲ, ಇಲ್ಲಾಂದ್ರೆ ಟಾನಿಕ್ ಕುಡಿದು ಬಿಡ್ತಿದ್ದೆ. ಅದಕ್ಕೆ ಬನ್ನಿ, ನಾಳೆಯಿಂದ ಟಾನಿಕ್ ಗಿಣಿಕ್ ಕುಡ್ದು ಶಿಸ್ತಿಗೆ ರೆಡಿಯಾಗಿ ಚೆನ್ನಾಗಿರಮಂತ. ನಿದ್ದೆ ನಿದ್ದೆ ಹೈರಾಣ. ರಾತ್ರಿ ಬೆಳಗ್ಗೆ ಇನ್ಮೇಲಿಂದ ಸ್ವಲ್ಪ ರುಟೀನ್ ಚೇಂಜ್ ಮಾಡ್ಕೋತೀನಿ. ರಾತ್ರಿ ಬೆಳಗ್ಗೆ ಶಿಸ್ತು ಮಕ್ಕೊಳ್ಳೋದು, ಮುಂಜಾನೆ ಏಳಕ್ಕೆ ಎದ್ದಕ್ಕೆ ಲಾಂಗ್ ಎಡಿಟ್ ಮಾಡೋದು, ಮತ್ತು ವಾಪಸ್ ಮಿನಿ ಬ್ಲಾಗ್ ಅಂತ ಮಧ್ಯಾಹ್ನ ಎಡಿಟ್ ಮಾಡೋದು ಮಾಡ್ಕೊತ ಮಾಡೀನಿ. ನೋಡುವ ಏನಾಗುತ್ತೆ ಅನ್ನೋದು. Let's go, ಫಟ ಫಟ ಅಂತ ಎಲ್ಲ ಮಾಡುವ ಬನ್ನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಲೈಕ್ ಸರ್, subscribe ಮಾಡ್ಕೊಂಡು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಮತ್ತೆ ನಾಳೆ ನೋಡಿ. ಅಲ್ಲಿವರೆಗೂ ಲವ್ you all. Jai Hind, Jai Karnataka ಮಾತೆ. ಬಾಯ್ ಬಾಯ್.
ಅಷ್ಟೇ.